ಬಂಧುಗಳೇ ನಮಸ್ಕಾರ. ದೇಶಿ ವಾಸ್ತುವಿಗೆ ಸ್ವಾಗತ ಸುಸ್ವಾಗತ. ನಾನು ಶ್ರೀ ನರಸಪ್ಪ ಕಮತಗಿ, Desi vaastu ತಜ್ಞರು ಮತ್ತು ಸಲಹೆಗಾರರು. ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ರಿ, ವಾಸ್ತು ವಿಚಾರಗಳನ್ನು ವೀಕ್ಷಣೆ ಮಾಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ, ಸಂಪೂರ್ಣವಾಗಿ ಮಾಹಿತಿಯನ್ನು ನೋಡಿ. ನಿಮಗೆ ಮಾಹಿತಿ ಇಷ್ಟವಾದರೆ ಬೇರೆಯವರಿಗೂ ಕೂಡ ಶೇರ್ ಮಾಡಿ. ಮತ್ತು ಹೆಚ್ಚಿನ ವಾಸ್ತು ಸಂಬಂಧಿ ಮಾಹಿತಿಗಾಗಿ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಫೋನ್ ಮಾಡಿ 2-3 ನಿಮಿಷ ಫ್ರೀ ಸಜೆಷನನ್ನು ತೆಗೆದುಕೊಳ್ಳಬಹುದು ಎನ್ನುತ್ತಾ ಇವತ್ತಿನ ಒಂದು ಕಾರ್ಯಕ್ರಮ, ಇವತ್ತಿನ ಒಂದು ಸಬ್ಜೆಕ್ಟು, ಇವತ್ತಿನ ಒಂದು ಟಾಪಿಕ್ಕು ಕಟ್ಟಡದ ರಚನೆ ಹೇಗಿರಬೇಕು, ಮನೆಗಳು ಹೇಗಿರಬೇಕು, ವಾಸ್ತು ರೀತಿಯ ಅಚ್ಚುಕಟ್ಟಾದ ಮನೆಯ ಕಟ್ಟಡದ ರಚನೆ ಹೇಗಿರಬೇಕು ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ಸಾಮಾನ್ಯವಾಗಿ ಒಂದು ಮನೆ, ಒಂದು ಕಟ್ಟಡ ಚೌಕಾಕಾರ ಮತ್ತು ಆಯತಾಕಾರವಾಗಿದ್ದಲ್ಲಿ ಅಂತಹ ಕಟ್ಟಡಕ್ಕೆ, ಅಂತಹ ಮನೆಗಳಿಗೆ ಪಂಚಭೂತಗಳ ಬಲ, ಅಧಿಪತಿಗಳ ಬಲ ಮತ್ತು ನವಗ್ರಹಗಳ ಬಲ ಅತ್ಯಂತ ಸುಭದ್ರವಾಗಿರುತ್ತೆ ಅಂದರೆ ತಪ್ಪಾಗಲಾರದು ಅನ್ನುವಂಥದ್ದು. ಸೊ ಇಲ್ಲಿ ಏನಪ್ಪ ಅಂತಂದರೆ ಇದು ಒಂದು ಮನೆ. East, west, north, south, north east, south east, south west, north west. So ಇದು ಒಂದು ಮನೆ. ಸಾಮಾನ್ಯವಾಗಿ ನಾ ಹೇಳೋ ಪ್ರಕಾರ ಹೇಳಿದ ಹಾಗೆ ಆಯತಾಕಾರವಾಗಿ ಅಥವಾ ಚೌಕಾಕಾರವಾಗಿ ಇರಬೇಕು ಅನ್ನುವಂಥದ್ದು. ಈ ಒಂದು ಮನೆ, ಇದೊಂದು ಮನೆ ಅಂದ್ಕೊಂಡಾಗ ಇದು ಆಯತಾಕಾರವಾಗಿರುವಂಥದ್ದು. ಸಪೋಸ್ ಇದೊಂದು 30 40, 40 ಉದ್ದ 30 ಅಗಲ ಇರುವಂತಹ ಒಂದು ಸೈಜಲ್ಲಿರುವಂತಹ ಒಂದು ಮನೆ ಅಂದಾಗ ಯಾವುದೇ ಕಾರಣಕ್ಕೂ ಚೌಕಾಕಾರ ಮತ್ತು ಆಯತಾಕಾರವನ್ನು ದಯವಿಟ್ಟು ಮರೆಯಬೇಡಿ ಅನ್ನುವಂಥದ್ದು. ಸೊ ಸಾಮಾನ್ಯವಾಗಿ ಬಹಳಷ್ಟು ಜನ ಏನು ಮಾಡ್ತಾ ಇದ್ದೀರಪ್ಪ ಅಂತಂದರೆ ಈ ಭಾಗವನ್ನು ಕಟ್ ಮಾಡೋದು, ಡಿಸೈನ್ ಮಾಡೋಕೆ ಹೋಗ್ತೀರಿ, ಕಾರ್ ಪಾರ್ಕಿಂಗ್ ಅಂತ ಮಾಡೋಕೆ ಹೋಗ್ತೀರಿ. ಕಾರ್ ಪಾರ್ಕಿಂಗ್ಗೋಸ್ಕರ ಇಲ್ಲಿ ತೊಗೊಂಬಂದು ಮೇನ್ ಡೋರನ್ನು ಇಟ್ಕೊತಾ ಇದ್ದೀರಿ. ಸೊ ದಯವಿಟ್ಟು ಈಶಾನ್ಯ ಇಲ್ಲಿ ಕೆಲಸ ಮಾಡೋದಲ್ಲ, ಮನೆಯಲ್ಲಿ ಈಶಾನ್ಯ ಭಾಗ ಹೋಯಿತು ಅಂತ ಅರ್ಥ. ಆ ಕಾರಣಕ್ಕಾಗಿ ನಾ ಹೇಳೋ ಉದ್ದೇಶ ಏನಪ್ಪ ಅಂತಂದರೆ ಮನೆ ಚೌಕಾಕಾರವಾಗಿ ಸಂಪೂರ್ಣವಾಗಿ 4 ಮೂಲೆ ಮಟ್ಟ ಇರಬೇಕು ಅನ್ನುವಂಥದ್ದು. 1, 2, 3, 4 ಸಮನಾದ ಮೂಲೆ ಮಟ್ಟ ಇದ್ದಲ್ಲಿ ಅಂತಹ ಮನೆಗಳಿಗೆ ಪಂಚಭೂತಗಳ ಬಲ, ಅಧಿಪತಿಗಳ ಬಲ ಮತ್ತು ನವಗ್ರಹಗಳ ಬಲ ಇದೆ, ಖಂಡಿತ ಇರುತ್ತೆ ಅಂದರೆ ತಪ್ಪಾಗಲಾರದು. ಸೊ ಯಾವುದೇ ಕಾರಣಕ್ಕೂ ಇದನ್ನು ಕಟ್ ಮಾಡಿ ದಯವಿಟ್ಟು ನೀವು ಮನೆಯನ್ನು ನಿರ್ಮಿಸಿಕೊಳ್ಳಬಾರದು. ಅದೇ ರೀತಿ ಕೆಲವೊಂದು ದಕ್ಷಿಣ ರಸ್ತೆ ಇರುತ್ತೆ, ಏನು ಮಾಡಿರ್ತಾರಪ್ಪ ಅಂತಂದರೆ ಇದನ್ನು ಕಟ್ ಮಾಡಿಬಿಟ್ಟು ಹೀಗೆ ಇರುತ್ತೆ ಮನೆ. ಇಲ್ಲೆಲ್ಲ ಒಂದು ಡೋರ್ ಕೊಟ್ಟಿರ್ತಾರೆ, ಎಂಟ್ರೆನ್ಸ್ ಇಲ್ಲಿ ಬಂದಿರುತ್ತೆ ಡೋರ್, ಅಥವಾ ಇಲ್ಲಿ ಕೊಟ್ಟಿರ್ತಾರೆ ದಕ್ಷಿಣ ಆಗ್ನೇಯ, ಅಷ್ಟೇ, ಇಲ್ಲಿಗೆ ಎಂಡಾಗಿರುತ್ತೆ. ಭಾಳಷ್ಟು ಜನ ಈ ಥರನೂ ಮಾಡ್ಕೊಂಡಿರ್ತಾರೆ. ಅಗ್ನಿ ಮೂಲೆ ಕಟ್ಟಾಗಿರುವಂತಹ ಮನೆ, ಅಗ್ನಿ ಮೂಲೆ ಕಟ್ಟಾಗಿರುವಂಥ ಮನೆ. ಅದೇ ರೀತಿ ಇಲ್ಲಿ ಬಂದಾಗ ಅದೇ ಕಥೆ, ಅದೇ ರಾಮಾಯಣ. ಕುಬೇರ ಮೂಲೆ ಇಲ್ಲಿ ಏನು ಮಾಡಿರ್ತಾರಪ್ಪ ಅಂತಂದರೆ, ಅಥವಾ ಇಲ್ಲಿ ಡೋರನ್ನು ಕೊಟ್ಟಿರ್ತೀರಿ. ಹೋಯ್ತು ನೈಋತ್ಯ ಕುಬೇರ ಮೂಲೆ ಕಟ್ಟಾಯಿತು ಅಂದರೆ ಒಟ್ಟು ಸ್ಥಾನದಲ್ಲಿ ವಾಯುವ್ಯ ಇದೆ, ಉತ್ತರ ಇದೆ, ಈಶಾನ್ಯ ಇದೆ, ಪೂರ್ವ ಇದೆ, ಆಗ್ನೇಯ ಇದೆ, ದಕ್ಷಿಣ ಭಾಗ ಇದೆ, ಕುಬೇರ ಇಲ್ಲ. ಈ ಮನೆಗೆ ಕುಬೇರ ಸ್ಥಾನ ಇಲ್ಲ. ಇಲ್ಲಿ ಬಂದು ಮೇನ್ ಡೋರ್ ಇಲ್ಲಿ ಕೊಟ್ಟಿರ್ತೀರಿ, ಪಶ್ಚಿಮಕ್ಕೆ ಮೇನ್ ಡೋರನ್ನು ಇಲ್ಲಿ ಕೊಟ್ಟಿರ್ತೀರಿ. ಸೊ ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಈ ಭಾಗ ತುಂಡಾಗುವ ಹಾಗೆ ಮನೆಯನ್ನು ಕಟ್ಟಿಕೊಳ್ಳಬೇಡಿ. ಆ ಕಾರಣಕ್ಕಾಗಿ ತಾವೇನು ಮಾಡಬೇಕು, ಇದನ್ನು ಸಂಪೂರ್ಣವಾಗಿ ನೀವು ಮನೆಯನ್ನು ಸ್ಕ್ವೇರ್ ಆಗಿ ಮಾಡಿಕೊಳ್ಳಬೇಕು. ಅದೇ ರೀತಿ ಇದು ಕೂಡ ಅಷ್ಟೇ. ಈಗ ನಿಮಗೆ ಮೂಲೆ ಬಗ್ಗೆ ಹೇಳಿದೆ. ಭಾಳಷ್ಟು ಜನರಿಗೆ ಕೆಲವೊಂದಿಷ್ಟು ಮನೆಗಳನ್ನು ನೋಡಲಾಗಿ ನಮಗೆ ತಿಳಿದು ಬಂದಂಥದ್ದು, ಇಲ್ಲಿ ಮೇನ್ ಡೋರ್ ಇಲ್ಲಿರುತ್ತೆ, ಇಲ್ಲೊಂದು ರೂಮ್ ಮಾಡಿರ್ತಾರೆ, ಆಮೇಲೆ ಇಲ್ಲಿ ಕಿಚನ್ನು, ಇದೊಂದು ಬೆಡ್ರೂಮು, ಇದೊಂದು ಬೆಡ್ರೂಮು, ಟಾಯ್ಲೆಟು ಬಾತ್ರೂಮು, ಇಲ್ಲೊಂದು ಸ್ಟೋರ್ ರೂಮು, ಆಮೇಲೆ ಇಲ್ಲೊಂದು ರೂಮ್ ಮಾಡಿರ್ತಾರೆ, ಇಲ್ಲೊಂದು ಏನೋ ಪೂಜಾ ರೂಮ್ ಮಾಡಿರ್ತಾರೆ. ಸೊ ಇಲ್ಲಿ ಏನಿರುತ್ತಪ್ಪ ಅಂತಂದರೆ ಇಲ್ಲಿ ಗೋಡೆನೇ ಇರೋದಿಲ್ಲ, ಓಪನ್ ಆಗಿ ಇರುತ್ತೆ. ಈ ರೀತಿಯೂ ಕೂಡ ದಯವಿಟ್ಟು ದಕ್ಷಿಣ ತುಂಡಾಗಿರುವಂತಹ, ದಕ್ಷಿಣ ಕಟ್ಟಾಗಿರುವಂತಹ ಈ ರೀತಿಯ ವ್ಯವಸ್ಥೆಯನ್ನು ದಯವಿಟ್ಟು ಮಾಡಿಕೊಳ್ಳಬೇಡಿ. ನಿಮಗೆ ಅರ್ಥ ಆಗಿದೆ ಅನ್ಕೊತೀನಿ. ಯಾಕಂದರೆ ಕಟ್ಟಡ ರೆಕ್ಟ್ಯಾಂಗಲ್ ಆಗಿರಬೇಕು ಅಥವಾ ಸ್ಕ್ವೇರ್ ಆಗಿರಬೇಕು ಅನ್ನೋಂಥ ಉದ್ದೇಶ. ಚೌಕಾಕಾರವಾಗಿದ್ದರೂ ಏನು ಸಮಸ್ಯೆ ಇಲ್ಲ. 25 25, 25 25 ನಾವು ಆಯ ತೆಗೆದುಕೊಂಡಿದ್ದೇವೆ. 25 25 ತೆಗೆದುಕೊಂಡಿದ್ದೀವಿ. ಯಾರೋ ಹೇಳ್ತಾ ಇದ್ರು 25 25 ತೊಗೊಂಡ್ರೆ ಸಮಸ್ಯೆ ಅಂತ. ದಯವಿಟ್ಟು ಆ ತಲೆಯಿಂದ ತೆಗೆದುಬಿಡಿ. 25 ಬೈ 25 ಆಯ ಇಟ್ಕೊಂಡು ಮನೆ ಕಟ್ಕೊಂಡ್ರು ಏನೂ ಸಮಸ್ಯೆ ಇಲ್ಲ. ಮನೆ ಉದ್ದ ಅಗಲ ಸಮವಾಗಿದ್ದರೂ ಏನೂ ಸಮಸ್ಯೆ ಇಲ್ಲ. ಉದ್ದ ಜಾಸ್ತಿ ಅಗಲ ಕಡಿಮೆ ಇದ್ದರೂ ಏನೂ ಸಮಸ್ಯೆ ಇಲ್ಲ. ಸೊ ಅದಕ್ಕೋಸ್ಕರ ಮನೆಗಳು ಆಯತಾಕಾರವಾಗಿ ಅಥವಾ ಚೌಕಾಕಾರವಾಗಿದ್ದರೆ ಅತ್ಯಂತ ಸೂಕ್ತ, ಉತ್ತಮ ಎಂದರೆ ತಪ್ಪಾಗಲಾರದು. ಸೊ ಈ ಮಾಹಿತಿ ಇವತ್ತಿನದಾಗಿತ್ತು. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಬೇರೆದವರು ಕೂಡ ಶೇರ್ ಮಾಡಿ ಮತ್ತು ಹೆಚ್ಚಿನ ವಾಸ್ತು ಸಂಬಂಧಿ ಮಾಹಿತಿಗಾಗಿ ಮೊಬೈಲ್ ನಂಬರ್ಗೆ ಕರೆ ಮಾಡಿ ಮಾಹಿತಿಯನ್ನು ಪಡೆದುಕೊಳ್ಳಬಹುದು ಎನ್ನುತ್ತಾ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಅಲ್ಲಿವರೆಗೂ ನಮಸ್ಕಾರಗಳು.